ಕೊಡಗು ಜಿಲ್ಲಾ ಸುನ್ನಿ ಯುವಜನ ಸಂಘದ ಸಮಾವೇಶವು ಮೇಕೇರಿಯ ಮದರಸ ಸಭಾಂಗಣದಲ್ಲಿ ಎಸ್ವೈಎಸ್ ಜಿಲ್ಲಾಧ್ಯಕ್ಷ ಮುನೀರ್ ಮಹಲರಿ ಅಧ್ಯಕ್ಷತೆಯಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಎಸ್ವೈಎಸ್ ಸಾಂತ್ವನ ವಿಭಾಗದ ನೇತಾರ ಶಾಫಿ ಸಾದಿ ಉದ್ಘಾಟಿಸಿದರು. ಎಸ್ವೈಎಸ್ ಜಿಲ್ಲಾ ಸಮಿತಿ ಕೈಗೊಂಡ ಉಮ್ರಾ ಸರ್ವಿಸ್ ಬಗ್ಗೆ ದಾವಾ ಉಪಾಧ್ಯಕ್ಷ ಅಬ್ದುಲ್ ಅಜೀಜ್ ಸಕಾಫಿ ಮಾತನಾಡಿದರು. ಎಸ್ವೈಎಸ್ ರಾಜ್ಯಾಧ್ಯಕ್ಷ ಬಶೀರ್ ಸಾದಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ರಾಜ್ಯ ಸಮಿತಿ ಹಮ್ಮಿಕೊಂಡ ಕಾರ್ಯಚಟುವಟಿಕೆಗಳನ್ನು ವಿವರಿಸಿದರು. ಯೂನಿಟ್ ಮಟ್ಟದಿಂದಲೇ ಸಂಘಟನೆಯನ್ನು ಬಲಪಡಿಸಬೇಕಿದ್ದು, ಜಿಲ್ಲಾ ಸಮಿತಿ ಕಾರ್ಯೋನ್ಮುಖವಾಗಬೇಕೆಂದು ಕರೆ ನೀಡಿದರು.
ബഹുമാനപ്പെട്ട മുനീർ ഉസ്താദിന്റെ മനസ്സിൽ ഇങ്ങനെ ഇടക്കിടക്ക് ഇങ്ങനെ തികട്ടി വന്നുകൊണ്ടിരുന്നൊരു വിഷയമായിരുന്നു, നമ്മുടെ ജില്ലയിൽ ഒരു ഉംറ സർവീസ് ഇൻഷാ നമുക്ക് തുടങ്ങണം സംഘടനയുടെ കീഴിൽ. പലപ്പോഴായിട്ട് പലരോടും ഉസ്താദ് ഈ വിഷയം ചർച്ച ചെയ്തിട്ടുണ്ട്, നമ്മുടെ റഹ്മാനി ഉസ്താദ് അടക്കമുള്ള പലരോടും. പിന്നീട് അത് സ്റ്റേറ്റ് കമ്മിറ്റിയിൽ നിന്ന് അങ്ങനത്തെ ഒരു പദ്ധതി പ്രഖ്യാപിക്കപ്പെട്ടപ്പോൾ സന്തോഷമായി, നമുക്കൊരു വഴികാട്ടി ഉണ്ടായില്ലോ എന്നുള്ളൊരു സന്തോഷം.
ಈ ಸಂದರ್ಭ ಸಯೀದ್ ಅಹಮದ್ ಮೆದ್ದಿ ಅಲ್ ಬುಖಾರಿ ತಂಗಳ್ ಲಕ್ಷದ್ವೀಪ್, ಎಸ್ವೈಎಸ್ ಮಾಜಿ ರಾಜ್ಯಾಧ್ಯಕ್ಷ ಅಬ್ದುಲ್ ಹಫೀಲ್ ಸಾದಿ, ರಾಜ್ಯ ನಾಯಕರಾದ ಅಹಮದ್ ಮದನಿ ಗುಂಡಿಕೆರೆ, ಅಶ್ರಫ್ ಎಮ್ಮೆಮಾಡು ಮತ್ತಿತರರು ಉಪಸ್ಥಿತರಿದ್ದರು.